ಹೇಳಿದ್ರು ಇಂಥ ಚಾಲೆಂಜಿಂಗ್ ಪಾತ್ರ ಎಲ್ಲೂ ಪ್ರಶ್ನೆ ಮಾಡುವಂಥ sapthamigowda ಅವ್ರ ಲೈಫಲ್ಲಿ ತುಂಬಾ ಸೀರಿಯಸ್ ಆಗಿ ಪ್ರಶ್ನೆ ಮಾಡಿದ್ದೆ ಯಾವ್ದು ವಿಚಾರಕ್ಕೆ ಅಂತ ಏನಾದ್ರೂ ನೆನಪಾಗುತ್ತೆ?
ನಾನೆಲ್ಲೂ ಪ್ರಾಬ್ಲಿ ಪಬ್ಲಿಕ್ ಅಲ್ಲಿ ಪ್ರಶ್ನೆ ಮಾಡಿಲ್ಲ. ಮಾಡ್ಬೇಕಾಗಿದ್ದ ಕಡೆ ಯಾವತ್ತಾದ್ರೂ ಖಂಡಿತ ಮಾಡ್ತೀನಿ. ಅದು ಒಂದು ಟೈಮ್ ಬರುತ್ತೆ ಮಾಡಕ್ಕೆ, ಅವತ್ತು ಮಾಡ್ತೀನಿ. ಇನ್ನೂ ಮಾಡಿಲ್ಲ ಪ್ರಾಬ್ಲಿ.
ಎಸ್, ಪರ್ಟಿಕ್ಯುಲರ್ ಆಗಿ ಅಂಬಿಕಾ ಪಾತ್ರ ಅಂದ್ರೆ ಈಗ ಒಂದು ಹಳ್ಳಿ ಸೊಗಡಿರುವಂತಹ ಪಾತ್ರ ಆದ್ರೂ ಕೂಡ ಒಂದು ಮೆಸೇಜ್ ಕೂಡ ಇದೆ ಅನ್ನುವಂಥದ್ದು, ಸ್ಟ್ರಾಂಗ್ ಮೆಸೇಜ್ ಇದೆ.
ಹ್ಮ್
ಈ- ಏನು ಯಾವ ರೀತಿ ಅದು ಕನೆಕ್ಟ್ ಆಗ್ಬೋದು ಆಡಿಯನ್ಸ್ಗೆ ಅನ್ನೋದು?
ತುಂಬಾ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಅಂದ್ರೆ ಇವಾಗ ಸತೀಶ್ ಅವ್ರು ಹೇಳ್ದಂಗೆನೆ ಅವಳು ತುಂಬಾ ಪ್ರಶ್ನೆಗಳು ಕೇಳ್ತಾಳೆ ಅಂತ. ಸೊ ಆ ಪ್ರಶ್ನೆಗಳನ್ನ ಸುಮ್ನೆ ಅಂದ್ರೆ ನನ್ಗೆ ಯಾಕೆ ಊಟ ಕೊಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಅಲ್ಲ, ಬೇಸಿಕ್ ಕ್ವೆಶ್ಚನ್ ಅಲ್ಲ ಅವಳು ಕೇಳೋದು. ಒಂದ್ ತುಂಬಾ ಮೆಚ್ಯೂರ್ ಆಗಿ ಮಾತಾಡೋ ಅಂತ ಒಂದ್ ಕ್ಯಾರೆಕ್ಟರು. ಮತ್ತೆ ಹೆಣ್ಮಕ್ಳಿಗೆ ಆ ಅದ್ ರಿಲೇಟ್ ಆಗಂತ ಒಂದು ಪ್ರಶ್ನೆಗಳು. ಸಾಕಷ್ಟು ಜನ ಹೆಣ್ಮಕ್ಳಿಗೆ ಈ ಪ್ರಶ್ನೆ ಇರ್ಬೋದು.
ಕರೆಕ್ಟ್.
ಒಂದಿಷ್ಟು ಜನ ಇಂಟ್ರೋವರ್ಟ್ ಇರ್ತಾರೆ, ಅವ್ರಿಗೆ ಅದ್- ಅದನ್ ಕೇಳಲ್ಲ, ಹೌದಪ್ಪ ನಮ್ ಜೀವನ ಮದ್ವೆ ಮಾಡ್ಬಿಟ್ರು ನಾವ್ ಹಿಂಗೆ ಅಂತ ತುಂಬಾ ಜನ, ಸಾಕಷ್ಟು ಜನ ಹೆಣ್ಮಕ್ಳು ಇರ್ತಾರೆ.
ಹ್ಮ್ ಹ್ಮ್
ಸೊ ಅಷ್ಟು ಜನಕ್ಕೆ ನಿಂತು ಇವಳು ಆ ಪ್ರಶ್ನೆಗಳನ್ನ ಆ ಸಮಾಜಕ್ಕೆ ಕೇಳ್ತಾಳೆ. ಆ ಸಮಾಜನ ನಾವ್ ನಾವ್ ನಿಂತ್ಕೊಂಡ್ ಸಮಾಜ ನಡೆಸ್ತಾ ಇದೀವಿ ಅಂತ ಯಾರ್ಯಾರು ಮಾತಾಡ್ತಾರಲ್ಲ ಅಂತವ್ರನ್ನೇ ಡೈರೆಕ್ಟ್ ಆಗಿ ಕೇಳ್ತಾಳೆ.
ಒಬ್ಬ ಮಹಿಳೆ ಸಮಾಜನ ಒಂದು ಸಂದರ್ಭಕ್ಕೆ ಪ್ರಶ್ನೆ ಮಾಡುವಂತಹ ಆ, ಸಾಧ್ಯತೆಗಳು ತೀರಾ ಸುಲಭ ಅನ್ಸುತ್ತಾ, ಕಷ್ಟ ಅನ್ಸುತ್ತಾ ಮೇಡಮ್?
ಹ್ಮ್ ಹ್ಮ್ ಹ್ಮ್
ನೀವು ಸಾಕಷ್ಟು ಘಟನೆಗಳನ್ನ ನೋಡಿರ್ತೀರಿ.
ಇಲ್ಲ, ಅಟ್ this time of ಇವಾಗ ಬಂದಿರೋ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಒಂದ್ ಫ್ರೀಡಮ್ ಆಗಿರ್ಬೋದು, ಹೆಣ್ಮಕ್ಳಿಗೆ ಖಂಡಿತ ಪ್ರಶ್ನೆ ಮಾಡ್ಬೋದು. ಬಟ್ ಏನಾಗುತ್ತೆ ಅಂದ್ರೆ ಒಂದ್ ಹೆಣ್ಮಗು ಪ್ರಶ್ನೆ ಮಾಡ್ಬೇಕಾದ್ರೆ ಅದನ್ನ ತಿರ್ಗ್ಸೋದ್ ಬೇರೆ ರೀತಿ ಆಗುತ್ತೆ, ಅದು ಜಾಸ್ತಿ ಆಗುತ್ತೆ ಅಷ್ಟೇ.
ಹ್ಮ್
ಬಟ್ ಕೇಳೋ ಕೇಳಕ್ ಆಗಲ್ಲ ಅನ್ನೋ ಸ್ಥಿತಿಲಿ ಇವಾಗ ನಾವ್ ಖಂಡಿತ ಇಲ್ಲ. ಡೆಫಿನೆಟ್ ಆಗಿ ಪ್ರಶ್ನೆ ಮಾಡ್ಬೋದು, ಯಾರಾದ್ರೂ ಬಂದು ಕೇಳ್ಬೋದು. ಆ ತರ ಮೀಡಿಯಂ ಇದೆ ಇವಾಗ ಅವೈಲಬಲ್ ಇದೆ.
ಗುಡ್.